ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ಗೆ ಅವೈಲೇಬಲ್ ಇರೋದಿಲ್ಲ. ಲೈಕ್ ನಿಮಗೆ ಯಾರು ಕಲಿಬೇಕು ಅನ್ನೋರು ನಂದು ಫ್ರೈಡೇ ಬ್ಯಾಚ್ ಜಾಯ್ನ್ ಕಲಿಬೋದು. ಮಾರ್ಕೆಟ್ ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ವೆರಿ ಡಿಫಿಕಲ್ಟ್ ಆಗುತ್ತೆ. ಇವತ್ತು ನೀವು ಮಾರ್ಕೆಟ್ ನೋಡ್ಬೋದು, ಮಾರ್ಕೆಟ್ ಒನ್ ಸೈಡ್ ಡೈರೆಕ್ಷನ್ ಇದೆಯಲ್ಲಪ್ಪ ಅನ್ನೋ ಥರ ಕಾಣಿಸ್ತಿದೆ ನಿಮಗೆ market. But very difficult market ಇವತ್ತಿಂದು. ನಾನು ಕೂಡ ಬೆಳಗ್ಗೆನೇ ಒಂದು ಸ್ಮಾಲ್ ಪ್ರಾಫಿಟ್ ಮಾಡ್ಕೊಂಡ್ಮೇಲೆ ಮತ್ತೆ ಮಾರ್ಕೆಟ್ ಕಂಪ್ಲೀಟ್ ಸೈಡ್ ವೇಸ್ ಆಯ್ತಿತ್ತು. ಪ್ರೀಮಿಯಮೇ ಮೂವ್ ಆಗ್ತಿರಲಿಲ್ಲ. 2-4 ಪಾಯಿಂಟ್ ಪ್ರೀಮಿಯಮ್ ಮೂವ್ ಆದರೆ ಮತ್ತೆ 8 ಪಾಯಿಂಟ್ ರಿವರ್ಸ್ ಬರ್ತಾಯಿತ್ತು. ಸೊ ಸುಮ್ಮನೆ ಏನಕ್ಕಪ್ಪ ರಿಸ್ಕಿ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಏನಂದರೆ, ಇವತ್ತು ನನಗೆ bullish side market movement mindset ಜಾಸ್ತಿ ಇತ್ತು ಸ್ವಲ್ಪ, because complete market 3 ಡೇಸಿಂದ ಹೋಲ್ಡ್ ಮಾಡ್ತಾಯಿತ್ತು. ಬಟ್ ಸಡನ್ನಾಗಿ ಮತ್ತೆ ನೆಗೆಟಿವ್ ಬಂದಾಗಲೂ ಟ್ರೇಡ್ ಮಾಡೋದು ಈಸಿಯಾಗಿರಲಿಲ್ಲ. ಅದೇ ರೀಸನ್ಗೆ ನಾನು ಕೂಡ ಮಾರ್ಕೆಟಲ್ಲಿ ಇವತ್ತು ಅವಾಯ್ಡ್ ಮಾಡಿದೆ. ಸೊ ಬೆಳಗ್ಗೆ ನಾನೊಂದು ಪುಟ್ ಸೈಡ್ ಟ್ರೇಡ್ ಮಾಡಿದ ಮೇಲೆ ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು, ಹಾಗಾಗಿ ನಾನು ಮತ್ತೆ ಮಾರ್ಕೆಟ್ನ ನೋಡೋಕ್ಕೆ ಹೋಗಿಲ್ಲ. 12 ಗಂಟೆ ಮೇಲೆ ಮಾರ್ಕೆಟಲ್ಲಿ ಪುಟ್ ಸೈಡ್ ಟ್ರೇಡ್ ಒಂದು ಉತ್ತಮವಾದ ಪ್ರಾಫಿಟ್ ಕೂಡ ಕೊಡ್ತಿತ್ತು. 12 ಗಂಟೆ ಮೇಲೆ ಯಾರು ಟ್ರೇಡ್ ಮಾಡಿದವರಿದ್ದರೆ. ಆ್ಯಂಡ್ ಸ್ಟೂಡೆಂಟ್ಸ್ಗಳದ್ದು ಕೆಲವು ಮೆಸೇಜ್ಗಳಿಗೆ ನಾನು ರಿಪ್ಲೈ ಮಾಡಿಲ್ಲ. ಇವತ್ತು ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. I guess many peoples after 12 ಓ ಕ್ಲಾಕ್ಕೆಲ್ಲ ಮೆಸೇಜಸ್ನ ನೋಡಿದೆ, ಟೈಮಿಂಗ್ಸ್ಗಳು ಎಲ್ಲ ಆಫ್ಟರ್ 12 ಬಂದಿದೆ. ಸಮ್ ಪ್ರಾಫಿಟ್ಸ್ಗಳು ಬಂದಿರೋದೆಲ್ಲ ಆಫ್ಟರ್ 12. ಎಸ್, I agree. ನೀವು ಕಳಿಸಿರೋದು ಕೂಡ ಪ್ಲೇಸ್ ಕೂಡ ಕರೆಕ್ಟ್ ಇದೆ. ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ ಆಮೇಲೆ, ಓಕೆನಾ? ಓಕೆ, ಲೈಕ್ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದರೆ ಜಸ್ಟ್ ಆಲ್ಮೋಸ್ಟ್ ಮಾಡ್ಕೊಂಡಿರೋದೇ 5,000 ರೂಪಾಯಿ ದುಡ್ಡು. ಅದಕ್ಕಿಂತ ಇನ್ನೆಷ್ಟು ಎಕ್ಸ್ಟ್ರಾ ಮಾಡಿಲ್ಲ. ಇರೋದನ್ನು ಕ್ಲಿಯರಾಗಿ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಹಾಗಾಗಿನೇ ನಾನು ಎಲ್ಲಿ ತೊಗೊಂಡೆ, ಹೇಗೆ ತೊಗೊಂಡೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ ನೋಡಿ. ಸಿ, ಮಾರ್ಕೆಟಲ್ಲಿ ಬೆಳಗ್ಗೆನೇ ಬುಲ್ಲಿಶ್ ಮೂಮೆಂಟು ತೋರಿಸ್ತಾ ಇತ್ತು. ಬಟ್ ನಾನು ವೆಯ್ಟ್ ಮಾಡ್ತಿದ್ದೆ. ಏನಂದರೆ market if it is breaks day high ಲೆವೆಲ್ನ break ಆದರೆ ಡೆಫಿನೆಟಾಗಿ ನಾನು ಕೂಡ ಒಂದು ಬೈಯಿಂಗ್ ಸೈಡ್ ಹೋಗೋಣ, because easy trade ಆಗುತ್ತೆ. ಮಾರ್ಕೆಟು ಬೈಯಿಂಗ್ ಬಂದು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಸೈಡ್ ಟ್ರೇಡ್ ಹೋಗುತ್ತೆ ಅಂತ. ಸೊ ಸೆಲ್ಲಿಂಗ್ ಸೈಡ್ ಅಷ್ಟು ಮೂಮೆಂಟ್ ಇರಲ್ಲ. ಬಟ್ ಸೆಲ್ಲಿಂಗ್ ನಾನು ತೊಗೊಂಡಿದ್ದ ಟ್ರೇಡಲ್ಲಿ ಗೊತ್ತಾ, ಮಾರ್ಕೆಟ್ ಇಷ್ಟು ದೂರ ಬೈಯಿಂಗ್ ಹೋಗಿ ಸಡನ್ನಾಗಿ ರಿಟರ್ನ್ ಬಂತು ನೋಡಿ. ಈ ಕ್ಯಾಂಡಲ್ ಫಾರ್ಮ್ ಆಯ್ತಲ್ಲ, ಈ ಬಿಗ್ ಕ್ಯಾಂಡಲು, ಈ ಕ್ಯಾಂಡಲ್ ಫಾರ್ಮ್ ಆದಾಗ I took a trade. Thought it like one more candle, so ಇಲ್ಲಿ ತನಕ ಬರೋ ಅಷ್ಟಕ್ಕೆ ಒಂದು ಕ್ಯಾಂಡಲ್ ಬರ್ಬೋದು ಮೇ ಬಿ ಮಾರ್ಕೆಟಲ್ಲಿ ಅಂತ. ಬಟ್ ಮಾರ್ಕೆಟು ಸಡನ್ನಾಗಿ ರಿವರ್ಸ್ ಕೂಡ ಆಯಿತು, ಮೂಮೆಂಟ್ ಕೂಡ ಬಂತು. ಈ ಒಂದು 7-8 ಪಾಯಿಂಟ್ಸ್ಗಿಂತ ಜಾಸ್ತಿ ತೋರಿಸ್ತೈತೆ ನನಗೆ, ಆಲ್ಮೋಸ್ಟ್ 7-8 ಪಾಯಿಂಟ್ಸ್ ತೋರಿಸ್ತಾ ಇತ್ತು ಇಲ್ಲಿ. ರಿಟರ್ನ್ ನಾನು ಅಂದ್ಕೊಂಡೆ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಜಸ್ಟ್ ಬುಕ್ ಮಾಡೋಣ ಅಂತ. ಬಟ್ ಸಡನ್ನಾಗಿ ರಿಟರ್ನ್ ಬಂತು. I just exited for 5 ಪಾಯಿಂಟ್ಸ್ಗೆ exit ಆಗಬೇಕಾದೆ. Because ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಅಷ್ಟು ಫಾಸ್ಟ್ ಕ್ಯಾಂಡಲ್ ಬಂದ್ರೂ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಸೈಡ್ ಮಾರ್ಕೆಟ್ ಮೂವ್ ಆಗ್ತಿಲ್ಲ. It means it showing picture perfect clear cut sideways market. ಯಾಕೆಂದರೆ ಇನ್ನು ಈ swing key level break down ಆಗೋವರೆಗೂ ಮಾರ್ಕೆಟಲ್ಲಿ ಮೂವ್ಮೆಂಟ್ ಆಗೋ ಡೌಟೇನೆ ಅಂದ್ಕೊಂಡು ಸುಮ್ಮನಿದ್ದೆ ನಾನು. ಲೆಟ್ ಅದಾದಮೇಲೆ ನಂಗೆ ಸ್ವಲ್ಪ ಕೆಲಸ ಆಯಿತು, ಹಾಗಾಗಿ ನಾನು ಮಾರ್ಕೆಟ್ನ ನೋಡಿರಲ್ಲ. ಲೈಕ್ ಈ ಕೀ ಲೆವೆಲ್ ಬ್ರೇಕ್ ಡೌನ್ ಆದಮೇಲೆ ಯಾರಾದರೂ ಟ್ರೇಡ್ ಮಾಡಿದರೆ this is the key level. Key ಲೆವೆಲಿಗೆ ಬಂದು 1 ಟೈಮ್ ಟಚ್ ಮಾಡಿದೆ, 2 ಟೈಮ್ ಟಚ್ ಮಾಡಿದೆ, third time it is got breakout, ಓಕೆನಾ? ಆ ಲೆವೆಲಲ್ಲಿ ಟ್ರೇಡ್ ಮಾಡಿದರೆ ಒಂದು ಉತ್ತಮವಾದ ಮೂಮೆಂಟ್ ಅಂದು ಕೊಟ್ಟಿದೆ ಮಾರ್ಕೆಟು. ನನಗೆ ಗೊತ್ತಿರೋಂಗೂ 10-15 ಪಾಯಿಂಟ್ಸ್ಗಳದ್ದು ಕ್ಯಾಂಡಲ್ಗಳು ಮೂವ್ ಆಗಿದ್ದಾವೆ.
ಸೊ ಅಲ್ಲಿ ಯಾರು ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಇವತ್ತೊಂದು ಉತ್ತಮವಾದ ಪ್ರಾಫಿಟ್ನ ಮಾಡಿರ್ತೀರ. ಈ ಒಂದು ಅದರದ್ದು ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದರೂ ಕೂಡ ನೀವು ಪ್ರಾಫಿಟ್ನ ಮಾಡಿರ್ತೀರ, ಓಕೆನಾ? So this is the two trades, major ಉತ್ತಮ ಟ್ರೇಡ್ಸ್. ಇಲ್ಲಿ ನಾನು ಇದ್ದಿದ್ರೆ ಡೆಫಿನೆಟಾಗಿ ಇಲ್ಲೇ ನನ್ನ ಪ್ರಾಫಿಟ್ ಆಗೋಗಿರೋದು ಇವತ್ತು ಮಾರ್ಕೆಟಲ್ಲಿ. ಈ ಲೆವೆಲ್ಸ್ಗೆ ನಾನು ವೆಯ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಈ ಎರಡು ಲೆವೆಲ್ಸಲ್ಲೇ ಉತ್ತಮವಾದ ಪ್ರಾಫಿಟ್ಟು ಒಂದು ಮೂವಬಲ್ ಟ್ರೇಡ್ಸ್ ಇದ್ದಿದ್ದು. ಅದಾದಮೇಲೆ ಯಾವುದೇ ಥರದ ಮಾರ್ಕೆಟಲ್ಲಿ ಟ್ರೇಡ್ಸ್ ಇಲ್ಲ. ಸೊ ಹಾಗಾಗಿನೇ ಲೈಕ್ ಇವೆರಡು ಲೆವೆಲ್ಸ್ಗಳನ್ನ ಯಾರು ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಪ್ರಾಫಿಟ್ ಮಾಡಿರ್ತೀರ. ಬಟ್ ಮಾರ್ಕೆಟಲ್ಲಿ ಲೈಕ್ ನೋಡಿ, ಇವಾಗ ಕೀ ಝೋನ್ಸ್ ಅಂದರೆ 24,500 is the next key zone. ನಾಳೆಗೇನಾದರೂ below 24,500 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಶಾರ್ಪ್ ಸೆಲ್ಲಿಂಗ್ ಸೈಡ್ ಬರೋ ಚಾನ್ಸಸ್ ಇದೆ. ಇವತ್ತು ಕೂಡ ಅಷ್ಟೇ ಬಯರ್ಸ್ ಹೋಲ್ಡ್ ಮಾಡಿಸಿದ್ರು, ಹೋಲ್ಡ್ ಮಾಡಿಸಿದ್ರು, ಹೋಲ್ಡ್ ಮಾಡಿಸಿದ್ರು. ಬಟ್ ಎಷ್ಟು ಹೋಲ್ಡ್ ಮಾಡಿಸಿದ್ರು ಮಾರ್ಕೆಟು ಸ್ಲೋಲಿ ಸ್ಲೋಲಿ ಸ್ಲೋಲಿಯಾಗಿ ಕೆಳಗಡೆ ಬಂತು, ಫಾಸ್ಟ್ ಬಂದಿಲ್ಲ. ಸಿ ಆಪ್ಷನ್ ಬಯರ್ಸ್ಗೆ ಏನು ಗೊತ್ತಾ, ಫಾಸ್ಟ್ ಕ್ಯಾಂಡಲ್ಸ್ ಬೇಕು. ಈ ಮೂರೇ ಮೂರು ಕ್ಯಾಂಡಲ್ಸ್ ಬಿಟ್ಟರೆ ಎಲ್ಲಾದರೂ ನಿಮಗೊಂದು ಫಾಸ್ಟ್ ಕ್ಯಾಂಡಲ್ ಕಾಣ್ತಿದೆಯಾ? ಅದು ಏನು, ಒಂದು ಕ್ಯಾಂಡಲ್ಲು ಬಂತು, ಒಂದು ಕ್ಯಾಂಡಲ್ ರಿವರ್ಸಲ್ ಆಗಿದೆ, ಒಂದು ಕ್ಯಾಂಡಲ್ ಇದಾಗಿದೆ, but still we can balance. ಆ ಲೆವೆಲಲ್ಲಿ ನಾವು ಈ ಲೆವೆಲಲ್ಲಿ I can, ಓಕೆನಾ, ಈ ಲೆವೆಲಲ್ಲಿ ನಾವು ಟ್ರೇಡ್ನ ಮಾಡ್ಬೋದು ಸ್ಟಿಲ್ I guess, because ಈಸಿಯಾಗಿ ಟ್ರೇಡು. ಯಾಕೆಂದರೆ ಲಾಸ್ಟು ಕೀ ಲೆವೆಲ್ ಇದು, ಲಾಸ್ಟ್ ಕೀ ಲೆವೆಲ್ನ ಬ್ರೇಕ್ ಡೌನ್ ಕೂಡ ಮಾಡಿದೆ. ಹಾಗಾಗಿ ತುಂಬ ಬಯರ್ಸ್ಗಳು ಪ್ರಾಫಿಟ್ನ ಬುಕ್ ಮಾಡ್ತಾರೋ ಲಾಸ್ ಬುಕ್ ಮಾಡ್ತಾರೋ ಯಾರೋ ಒಂದು ಬುಕ್ ಮಾಡಿ ಹೋಗಿರ್ತಾರೆ. ಸೊ ಹಾಗಾಗಿನೇ that is the support become resistance, resistance become support. Same ಅದೇ ಕೀ ಲೆವೆಲ್ನ ಮಾರ್ಕೆಟ್ ಹೋಲ್ಡ್ ಕೂಡ ಮಾಡಿದೆ ಎಕ್ಸಾಕ್ಟಾಗಿ ನೋಡಿ. That is the key level. Again market hold ಕೂಡ ಮಾಡಿದೆ. ನೀವು ಅದನ್ನು ಡೇ ಲೋ ಅಂತೆಲ್ಲರೂ ಕರೀರಿ, ಏನಾದರೂ ಕರೀರಿ, because ನಾವು ಒನ್ ಡೇ ಕ್ಯಾಂಡಲ್ಸ್ಗಳು ಕನ್ಸಿಡರ್ ಮಾಡೋದಾದರೆ ಅದನ್ನು ಡೇ ಲೋ ಡೇ ಹೈ ಅಂತ ಕನ್ಸಿಡರ್ ಮಾಡ್ತೀವಿ. It is nothing but key ಲೆವೆಲ್ಸ್ಗಳು, key zones ಅನ್ನೋದು ಅದನ್ನು ಅದಕ್ಕೇ ಹೇಳೋದು. ಅದು ಅದಾದರೂ ನೀವು ಯಾವುದು ನೀವು ಕನ್ಸಿಡರ್ ಮಾಡ್ಕೊಳ್ತೀರ that is your mind set. ನಿಮ್ಮ ಮೈಂಡ್ ಸೆಟ್ ಮೇಲೆ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ. ಸೊ ಸೇಮ್ ಮಾರ್ಕೆಟ್ ಅದಾದಮೇಲೆ ಕೂಡ ತುಂಬ ಹೊತ್ತು ಸೈಡ್ ವೈಸೇ ಬಿದ್ದಿದೆ ಹೊರತು ಏನೂ ಮಾಡಿಲ್ಲ ಮಾರ್ಕೆಟಲ್ಲಿ. It's a picture perfect option seller day ಅಂತಲೂ ಹೇಳೋಕ್ಕಾಗಲ್ಲ. But one side naked sell ಮಾಡ್ತಾರೆ ನೋಡಿ, ಕಾಲ್ ಶಾರ್ಟ್ ಮಾಡ್ತಾರಲ್ಲ, ಅವ್ರುಗಳಿಗೆ ಒಂದು ಉತ್ತಮವಾದ ಪ್ರಾಫಿಟ್ನ ಕೊಟ್ಟಿದೆ ಮಾರ್ಕೆಟು. ಕಾಲ್ ಶಾರ್ಟ್ ಮಾಡಿದವರಿಗೆ, ಪುಟ್ಟ ರೈಟ್ ಮಾಡಿದವರಿಗೆ ತುಂಬ ಸ್ಲೋಲಿ ಸ್ಲೋಲಿ ಬರೋದು, ಮೇಲೋಗೋದು, ಅಪ್ ಡೌನ್ ಮಾಡಿದೆ, ಅಷ್ಟೊಂದೇನು ಇತ್ತಿಲ್ಲ. ಸ್ಟ್ರಾಡಲ್ ಸ್ಟ್ರ್ಯಾಂಗಲ್ ಮಾಡಿದವ್ರಿಗೆ ಏನು ಅಮೌಂಟ್ ಆಗಿರಲ್ಲ ಇವತ್ತು ಅಷ್ಟೊಂದು. ಬಟ್ ಒನ್ ನೆಕೆಡ್ ಕಾಲ್ ಶಾರ್ಟ್ ಮಾಡಿದವ್ರಿಗಂತೂ ಉತ್ತಮವಾದ ಪ್ರಾಫಿಟ್ ಅಂತೂ ಆಗಿರುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದ್ರು ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ ಜಾಯ್ನ್ ಕಲಿಬೋದು. Thank you all.